Hi friends, welcome back to my channel.
ನೋಡಿ, ನಾನು ಈ ಲೋಟದಲ್ಲಿ ಇಲ್ಲಿ 2 ಲೋಟ ಅಕ್ಕಿ ತಗೊಳ್ತಿದ್ದೇನೆ. 2 ಲೋಟ ಅಕ್ಕಿಗೆ ಅದರ 2ರಷ್ಟು ನೀರು ಹಾಕಬೇಕು. ಅಂದರೆ ಈ ಲೋಟದಲ್ಲಿ 4 ಲೋಟ ನೀರು ಹಾಕ್ತಿದ್ದೇನೆ ನಾನಿಲ್ಲಿ. ಮತ್ತು ನೀವು ಮನೆಯಲ್ಲಿ ಯಾವ ಅಕ್ಕಿ ಯೂಸ್ ಮಾಡ್ತೀರಾ ಅದನ್ನೇ ನೀವು ಯೂಸ್ ಮಾಡ್ಬೋದು. ಇದು ವೈಟ್ ರೈಸ್. ನೋಡಿ, ನಾನಿವಾಗ ಈ ಲೋಟದಲ್ಲಿ 2 ಲೋಟ ಅಕ್ಕಿಗೆ ಇಲ್ಲಿ 4 ಲೋಟ ನೀರು ಹಾಕ್ತಿದ್ದೇನೆ. ಮೊದಲು ಅಕ್ಕಿನ ಚೆನ್ನಾಗಿ ತೊಳ್ಕೊಳ್ಳಿ. ತೊಳ್ಕೊಂಡಾದಮೇಲೆ ಇದಕ್ಕೆ 4 ಲೋಟ ನೀರು ಹಾಕ್ತಿದ್ದೇನೆ. ನೀರಲ್ಲಿ ಒಂದು ಅರ್ಧ ಗಂಟೆ ನೆನಿಲಿಕ್ಕೆ ಬಿಡಿ. ಟೈಮ್ ಇಲ್ಲದಿದ್ದರೆ ಏನು ಪರವಾಗಿಲ್ಲ, ಬಟ್ ನೀರಲ್ಲಿ ಚೆನ್ನಾಗಿ ಅಕ್ಕಿ ಒಂದು ಅರ್ಧ ಗಂಟೆ ನೆಂದರೆ ತುಂಬ ಸಾಫ್ಟಾಗಿ ಅಕ್ಕಿ ಉದುರು ಉದುರಾಗಿ ಬರುತ್ತೆ. ನೋಡಿ, ಇವಾಗ ನಾವು ರೆಸಿಪಿ ಸ್ಟಾರ್ಟ್ ಮಾಡುವ. ಮೊದಲಿಗೆ ನಾನು ಎಣ್ಣೆ ಹಾಕ್ತಿದ್ದೇನೆ. ಎಣ್ಣೆ ಮತ್ತು ತುಪ್ಪ ಎರಡನ್ನು ಹಾಕಿದರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಅಥವಾ ಬರೀ ಎಣ್ಣೆಯಲ್ಲೂ ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ತುಪ್ಪನೂ ಹಾಕ್ತಿದ್ದೇನೆ, ಫ್ಲೇವರ್ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ತುಪ್ಪ ಹಾಕ್ಕೊಂಡು ಮಾಡಿದರೆ. ನೋಡಿ, ಇವಾಗ ಇದಕ್ಕೆ ಒಂದು ಪಲಾವ್ ಎಲೆ, ನಾನಿಲ್ಲಿ ಸ್ವಲ್ಪನೇ ಮಾಡ್ತಿದ್ದೇನೆ, ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ತಿದ್ದೇನೆ. ನೋಡಿ, ಒಂದು ಚಕ್ಕೆ, ಒಂದು 2 ಏಲಕ್ಕಿ, ಆಮೇಲೆ 2 ಲವಂಗ ಹಾಕಿದ್ದೇನೆ. ನಾನು ದಪ್ಪ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕ್ತಿದ್ದೇನೆ. ಇದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಬರುವವರೆಗೂ ಫ್ರೈ ಮಾಡಿ. ಜಾಸ್ತಿ ಫ್ರೈ ಆಗಬೇಕಂತಿಲ್ಲ, ಸ್ವಲ್ಪ ಸಾಫ್ಟ್ ಆದರೆ ಸಾಕು. ಇವಾಗ ನಾನಿಲ್ಲಿ ಚಿಕನ್ ಹಾಕ್ತಿದ್ದೇನೆ. ಚಿಕನ್ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ತಿದ್ದೇನೆ. ಆಮೇಲೆ ಉಪ್ಪು. ಉಪ್ಪು ನೀವು ಬಿರಿಯಾನಿಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕೊಳ್ಳಿ. ಇವಾಗ ನಾನು ಚಿಕನ್ ಬೇಯಲಿಕ್ಕೋಸ್ಕರ ಮಾತ್ರ ಸ್ವಲ್ಪ ಉಪ್ಪು ಹಾಕ್ತಿದ್ದೇನೆ. ನೋಡಿ, ಇವಾಗ ಇದು ಅರಿಶಿನ ಮತ್ತು ಉಪ್ಪಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಚಿಕನ್ನ. ಇದು ಸ್ವಲ್ಪ ಬೇಯಲಿ. ಇವಾಗ ನಾವು ಮಸಾಲೆಗೆ ಏನೆಲ್ಲ ಹಾಕೋದಂತ ನೋಡೋಣ. ನೋಡಿ, ಇವಾಗ ಮಿಕ್ಸಿ ಜಾರ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಒಂದು ತುಂಡು ಶುಂಠಿ, ಆಮೇಲೆ ಹಸಿಮೆಣಸು. ಹಸಿಮೆಣಸು ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಇಲ್ಲಿ ಒಂದೇ ಒಂದು ಹಾಕ್ತಿದ್ದೀನಿ, ಯಾಕಂದರೆ ಮಕ್ಕಳು ತಿನ್ನೋಕ್ಕೋಸ್ಕರ.
ನೋಡಿ, ಇಷ್ಟನ್ನು ಹಾಕಿಬಿಟ್ಟು ಫೈನ್ ಪೇಸ್ಟ್ ಬೇಡ, ಸ್ವಲ್ಪ ದಪ್ಪ ದಪ್ಪಕ್ಕೆ ರುಬ್ಕೊಳ್ಳಿ, ಜಾಸ್ತಿ ನೀರು ಹಾಕೋಕ್ಕೆ ಹೋಗಬೇಡಿ. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಇದರ ಕಲರ್ ಚೇಂಜ್ ಆಗಲ್ಲ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಜಾಸ್ತಿ ನೀರು ಹಾಕದೆ ಎಷ್ಟು ಬೇಕಷ್ಟು, ಒಂದು 2 ಸ್ಪೂನ್ ಬೇಕಿದ್ರೆ ನೀರು ಹಾಕ್ಕೊಂಡು ರುಬ್ಬಬೇಕು. ನೋಡಿ, ಇಷ್ಟಾದರೆ ಸಾಕು. ಇದನ್ನು ಇವಾಗ ಚಿಕನ್ಗೆ ಹಾಕ್ತಿದ್ದೇನೆ. ನೋಡಿ, ಇದರ ಹಸಿ ವಾಸನೆ ಹೋಗುವವರೆಗೂ ಸ್ವಲ್ಪ ಫ್ರೈ ಮಾಡಿ. ಆಮೇಲೆ ಅದು ಫ್ಲೇವರೆಲ್ಲ ಚಿಕನ್ಗೆ ಚೆನ್ನಾಗಿ ಹಿಡ್ಕೊಳ್ಬೇಕು. ನೋಡಿ, ಇದು ಸ್ವಲ್ಪ ಫ್ರೈ ಆದಮೇಲೆ ಇವಾಗ ನಾನು ಮೊಸರು ಹಾಕ್ತಿದ್ದೇನೆ. ಇದು ಫ್ರೆಶ್ ಮೊಸರು ಹಾಕಿ, ಹುಳಿ ಬಂದಿರೋ ಮೊಸರು ಹಾಕಬೇಡಿ. ನೋಡಿ, 2 ಟೊಮ್ಯಾಟೊನ ಪ್ಯೂರಿ ಮಾಡ್ಕೊಂಡಿದ್ದೇನೆ. ಇವಾಗ ನಾನು ಟೊಮೆಟೊ ಪ್ಯೂರಿ ಹಾಕ್ತಿದ್ದೇನೆ. ಅರ್ಧ ಟೀ ಸ್ಪೂನ್ ಧನಿಯಾ ಪೌಡರ್. ನೋಡಿ, ಈ ಮಸಾಲೆ ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ. ಇಲ್ಲಾಂದರೆ ನಮಗೆ ಬಿರಿಯಾನಿಯಲ್ಲಿ ಚಿಕನ್ಗೆ ಮಸಾಲ ಎಳ್ಕೊಂಡಿರಲ್ಲ, ಚಿಕನ್ ಪೀಸಸ್ ನಮಗೆ ಸಪ್ಪೆ ಅನಿಸುತ್ತೆ. ಅದಕ್ಕೋಸ್ಕರ ಮೊದಲಿಗೆ ನಾವು ಮಸಾಲೆಯಲ್ಲಿ ಚೆನ್ನಾಗಿ ಚಿಕನನ್ನು ಸ್ವಲ್ಪ ಬೇಯಿಸ್ಬಿಟ್ಟು ಆಮೇಲೆ ರೈಸ್ ಹಾಕಬೇಕು. ನೋಡಿ, ಇವಾಗ ನಾನು ಆವಾಗಲೇ ಅಕ್ಕಿ ನೆನೆಸಿಟ್ಟ ನೀರಿದೆಯಲ್ಲ, ಆ ನೀರನ್ನು ಇದಕ್ಕೆ ಹಾಕಿದೆ. ಅಕ್ಕಿನ ಹಾಗೆ ಬಿಟ್ಟಿದ್ದೀನಿ. ಇದು ಒಂದು ಕುದಿ ಬಂದಮೇಲೆ ಇದಕ್ಕೆ ನಾವು ತೊಳೆದು ನೆನೆಸಿಟ್ಟ ಅಕ್ಕಿ ಹಾಕ್ಕೊಳ್ಳಿ. ಇದು ನಾನು ಫಸ್ಟಿಗೆ ನೆನೆಸಿಟ್ಟಿದ್ದೀನಿ. ಒಂದು ಅರ್ಧ ಗಂಟೆ ಆದರೂ ಅಕ್ಕಿ ನೆನಿಬೇಕು. ನೆನೆದ್ರೆ ಅದು ಚೆನ್ನಾಗಿ ಉದುರುದುರಾಗಿ ಬರುತ್ತೆ. ಟೈಮ್ ಇಲ್ಲ ಅಂದರೆ ಡೈರೆಕ್ಟ್ ಹಾಕ್ಕೊಳ್ಳಿ, ಏನು ತೊಂದರೆ ಇಲ್ಲ. ಇವಾಗ ಇಲ್ಲಿ ನೀವು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಯಾಕಂದರೆ ಆವಾಗಲೇ ನಾವು ಚಿಕನ್ ಬೇಯುವಾಗ ಹಾಕಿದ್ದೀವಿ, ಆಮೇಲೆ ಮಸಾಲೆ ಕಡಿಬೇಕಿದ್ರೂ ಹಾಕಿದ್ದೀವಿ. ಅದಕ್ಕೆ ಇವಾಗ ರುಚಿ ನೋಡಿಬಿಟ್ಟು ಉಪ್ಪು ಬೇಕಿದ್ದರೆ ಹಾಕ್ಕೊಳ್ಳಿ. ನೋಡಿ, ಇದು ಇವಾಗ ಕುದಿ ಬಂತು. ಇವಾಗ ನಾವು ತೊಳೆದಿರೋ ರೈಸ್ ಹಾಕ್ತಿದ್ದೇನೆ. ಇದನ್ನು ಹಾಕ್ಬಿಟ್ಟು 2 ವಿಸಿಲ್ ಕುಗ್ಗಿಸಿ. ನೋಡಿ, ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, 2 ವಿಸಿಲ್ ಕುಗ್ಸಿದ್ರೆ ನಮ್ಮದು ರೆಸಿಪಿ ರೆಡಿ ಆಗುತ್ತೆ. ಆಮೇಲೆ ನಾನು ಯಾವ ರೀತಿ ಬಂತು ಅಂತ ತೋರಿಸ್ತೇನೆ. ನೋಡಿ, ನಮ್ಮದು ಬಿರಿಯಾನಿ ರೆಡಿ ಆಯಿತು. ನೋಡಿ, ಈ ರೀತಿ ಬರ್ತದೆ ಬ್ಯಾಂಗ್ಳೂರ್ Donne Biryani. ನೋಡಿ, ರುಚಿಯಾದ ಬಿರಿಯಾನಿ ರೆಡಿ.